ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಆತ್ಮೀಯರೇ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಭಾಷಣಗಳು, ಅವರ ವಿಚಾರಗಳಿಂದ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ ಕಾರ್ಯಕ್ರಮದಲ್ಲಿ ಇಂದು ನಾವು ಪ್ರೊಫೆಸರ್ ಎಂ ಕೃಷ್ಣಪ್ಪನವರ ಜೊತೆಯಲ್ಲಿದ್ದೇವೆ. ಪ್ರೊಫೆಸರ್ ಎಂ ಕೃಷ್ಣಪ್ಪನವರು ಮೂಲತಃ ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಕಮಂಡಲಗೋಂದಿಯವರು. ಕಮಂಡಲಗೋಂದಿಯ ಮದ್ದಪ್ಪ ಮತ್ತು ನಿಂಗಮ್ಮ ದಂಪತಿಗಳ ಪುತ್ರರಾಗಿ ಜನಿಸಿದಂಥವರು. ತಮ್ಮ ಹುಟ್ಟೂರಿನಲ್ಲಿ ಒಂದರಿಂದ ಏಳನೇ ತರಗತಿವರೆಗೆ ವ್ಯಾಸಂಗವನ್ನು ಮಾಡ್ತಾರೆ. ಪ್ರೌಢಶಾಲೆಯನ್ನು ಚಿತ್ರದುರ್ಗದಲ್ಲಿ ಅಧ್ಯಯನ ಮಾಡ್ತಾರೆ. ಪಿ ಯು ಸಿ ಮತ್ತು ಪದವಿ ಶಿಕ್ಷಣವನ್ನು ಚಿತ್ರದುರ್ಗದಲ್ಲಿ ಪಡಿತಾರೆ. ಹಾಗೆಯೇ ಎಮ್ ಎಸ್ ಸಿ ಮತ್ತು ಎಂ ಫಿಲ್ಲು ಹಾಗೂ ಪಿ ಎಚ್ ಡಿ ಪದವಿಯನ್ನು ಮೈಸೂರು ವಿಶ್ವವಿದ್ಯಾಲಯದಿಂದ ಪಡೆದುಕೊಳ್ತಾರೆ. ಸರಳತೆ, ಸಜ್ಜನಿಕೆ, ಸೌಮ್ಯತೆ ಮತ್ತು ಸದ್ಗುಣದ ಸದಾಚಾರ ಸಂಪನ್ನ ವ್ಯಕ್ತಿಯೆಂದೇ ಚಿರಪರಿಚಿತರಾಗಿದ್ದಂಥವರು ಪ್ರೊಫೆಸರ್ ಎಂ ಕೃಷ್ಣಪ್ಪನವರು. ಅವರು ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ತೊಂಬತ್ತೆಂಟರವರೆಗೆ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಅನ್ವಯಿಕ ಸಸ್ಯಶಾಸ್ತ್ರ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಆ ನಂತರ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಎರಡು ಸಾವಿರದ ಇಪ್ಪತ್ತರವರೆಗೆ ಅವರು ಸೇವೆಯನ್ನು ಸಲ್ಲಿಸಿ ನಿವೃತ್ತರಾಗ್ತಾರೆ. ಆ ಮಧ್ಯದಲ್ಲಿ ಕುವೆಂಪು ವಿಶ್ವವಿದ್ಯಾಲಯದ ಸಸ್ಯಶಾಸ್ತ್ರ ವಿಭಾಗದಲ್ಲಿ ಸಸ್ಯಶಾಸ್ತ್ರ ಪ್ರಾಧ್ಯಾಪಕರಾಗಿ, ಕುಲಸಚಿವರಾಗಿ, ವಿಭಾಗದ ಮುಖ್ಯಸ್ಥರಾಗಿ, ಹಣಕಾಸು ಅಧಿಕಾರಿಗಳಾಗಿ, ಡೀನರಾಗಿ, ಅಕಾಡೆಮಿಕ್ ಕೌನ್ಸಿಲ್ ಮೆಂಬರಾಗಿ, ಸಿಂಡಿಕೇಟ್ ಸದಸ್ಯರಾಗಿ, ಹಾಗೆಯೇ ಸಿ ಡಿ ಸಿಯ ಕಾಲೇಜ್ ಡೆವಲಪ್ಮೆಂಟ್ ಕೌನ್ಸಿಲ್ನ ಡೈರೆಕ್ಟರಾಗಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರದ ಡೈರೆಕ್ಟರ್ ಕೂಡ ಆಗಿ ಸೇವೆಯನ್ನು ಸಲ್ಲಿಸ್ತಾರೆ. ಅದಲ್ಲದೆ ಅಪ್ಲೈಡ್ ಬಾಟ್ನಿಯ ಚೇರ್ಮನ್ ಆಗಿ ಕೂಡ ಸೇವೆಯನ್ನು ಸಲ್ಲಿಸಿದಂಥವರು, ನ್ಯಾಕ್ ಪೀರ್ ಕಮಿಟಿಯ ಮೆಂಬರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದಂಥವರು ಡಾಕ್ಟರ್ ಎಂ ಕೃಷ್ಣಪ್ಪನವರು. ಕೃಷ್ಣಪ್ಪನವರು ಮೂಲತಃ ಹಳ್ಳಿ ಗ್ರಾಮೀಣ ಪ್ರದೇಶದಲ್ಲಿ ಬೆಳೆದಂಥವರು. ಹಳ್ಳಿಯಲ್ಲಿ ಕುರಿ ಮೇಕೆಗಳನ್ನು, ಹಸು ಕರುಗಳನ್ನು ಕಾಯುತ್ತಾ, ಕಾಡು ಮೇಡು ಅಲೆಯುತ್ತಾ, ಗಿಡ ಮರಗಳನ್ನು ಕುತೂಹಲದಿಂದ ನೋಡುತ್ತಾ ಬಾಲ್ಯವನ್ನು ಬಹು ಸಂಕಷ್ಟಗಳಿಂದ ಕಳೆದಂಥವರು. ಅಂಥ ಸಂಕಟಗಳಿಂದ ಕಳೆದಂಥ ಕೃಷ್ಣಪ್ಪನವರು ಮುಂದೆ ದೇಶ ವಿದೇಶಗಳಲ್ಲಿ ಸಸ್ಯ ಸಂಕುಲದ ಮಹತ್ವವನ್ನು ಸಾರುವಂಥ ಸಸ್ಯ ವಿಜ್ಞಾನಿಗಳಾಗಿ ಪ್ರಶಂಸೆಗೆ ಪಾತ್ರರಾಗ್ತಾರೆ, ಹಾಗೆ ಬೆಳೀತಾರೆ. ಅದೆಲ್ಲ ಅವರ ಸಾಧನೆಗೆ ಒಂದು ರೀತಿ ರನ್ನಗನ್ನಡಿ ಎಂಬಂತೆ ಅವರ ವ್ಯಕ್ತಿತ್ವವನ್ನು, ಅವರ ಸಾಧನೆಗಳನ್ನು ಅವಲೋಕಿಸಿದರೆ ನಮಗೆ ತಿಳಿದು ಬರುತ್ತೆ. ಬಹು ಸಂಕಷ್ಟಗಳಿಂದ ಸಾಧನೆ ಮಾಡಿದಂಥ ಕೃಷ್ಣಪ್ಪನವರು ಸುಮಾರು ಮೂರು ದಶಕಗಳ ಕಾಲ ಬೋಧನೆಯಲ್ಲಿ ನಿರತರಾಗಿ ಸಹಸ್ರಾರು ವಿದ್ಯಾರ್ಥಿಗಳ ಬದುಕಿಗೆ ಮಾರ್ಗದರ್ಶಕರಾದಂಥವರು. ಅವರ ಜೀವನ ಮತ್ತು ಸಾಧನೆ ಇದೆಯಲ್ಲ, ಅದು ಆದರ್ಶ ಮತ್ತು ಅನುಕರಣೀಯವಾಗಿರುವಂಥದ್ದು ಅಂತ. ಕೃಷ್ಣಪ್ಪನವರು ಅವರ ಮಾರ್ಗದರ್ಶನದಲ್ಲಿ ಹದಿನಾರು ಜನ ಪಿ ಎಚ್ ಡಿ ಪದವಿಯನ್ನು ಪಡೆದುಕೊಳ್ತಾರೆ, ಇಪ್ಪತ್ತೆರಡು ಜನ ಎಂ ಫಿಲ್ ಪದವಿಗಳನ್ನು ಪಡೆದುಕೊಳ್ತಾರೆ. ಡಾಕ್ಟರ್ ಎಂ ಕೃಷ್ಣಪ್ಪನವರು ಅನೇಕ ಸಂಘ ಸಂಸ್ಥೆಗಳಿಗೂ ಕೂಡ ಅವರು ಆಜೀವ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸ್ತಾರೆ.
ಇಂಡಿಯನ್ ಸೈನ್ಸ್ ಕಾಂಗ್ರೆಸ್ ಅಸೋಸಿಯೇಷನ್ಗೆ, ಹಾಗೆಯೇ ಮೈಕ್ರೋಬಯಾಲಜಿಸ್ಟ್ ಅಸೋಸಿಯೇಷನ್ಗೆ, Indian Society Mycology and Plant ಪ್ಯಾಥಾಲಜಿಗೆ, ಹಾಗೆ ಇಂಡಿಯನ್ ಸೊಸೈಟಿ ಸೀಡ್ ಟೆಕ್ನಾಲಜಿಗೆ, ಬಟಾನಿಕಲ್ ಸೊಸೈಟಿಗೆ ಕೂಡ ಆಜೀವ ಸದಸ್ಯರಾಗಿ ಅಪೂರ್ವವಾದಂಥ ಸೇವೆಯನ್ನು ಸಲ್ಲಿಸಿದಂಥವರು. ಕೃಷ್ಣಪ್ಪನವರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣಗಳಲ್ಲಿ ತಮ್ಮದೇ ಆದಂಥ ಸಂಶೋಧನೆ ವಿಚಾರಗಳನ್ನು ಅವರಲ್ಲಿ ಮಂಡಿಸಿದಂಥವರು. ಅವರು ಥೈಲ್ಯಾಂಡ್ ದೇಶಕ್ಕೆ ಹೋಗಿ ಅಲ್ಲಿ ತಮ್ಮದೇ ಆದ ಸಂಶೋಧನಾ ಪ್ರಬಂಧವನ್ನು ಮಂಡಿಸಿ ವಿಶ್ವದ ವಿಜ್ಞಾನಿಗಳ ಮುಂದೆ ಪ್ರಶಂಸೆಗೆ ಪಾತ್ರರಾದಂಥವರು. ಹಾಗೆ ಇಸ್ರೇಲ್ನಲ್ಲಿ ನಡೆದಂಥ ಇಂಟರ್ನ್ಯಾಷನಲ್ ಕಾನ್ಫರೆನ್ಸಲ್ಲಿ ತಮ್ಮ ಸಂಶೋಧನಾ ಪತ್ರಿಕೆಯನ್ನು ಮಂಡಿಸಿದಂಥವರು. ಡೆನ್ಮಾರ್ಕಿಗೆ ಎರಡು ಬಾರಿ ಅವರು ಹೋಗ್ತಾರೆ. ಅಲ್ಲಿ ಎರಡು ಬಾರಿಯೂ ಕೂಡ ಅವರು ತಮ್ಮ ಸಂಶೋಧನಾ ಪತ್ರಿಕೆಯನ್ನು ಮಂಡಿಸಿ ಅಲ್ಲಿ ಯಶಸ್ವಿಯನ್ನು ಸಾಧಿಸ್ತಾರೆ. ಅದಲ್ಲದೆ ಅನೇಕ ಅವರ ರಿಸರ್ಚ್ ಪೇಪರ್, ಸಂಶೋಧನಾ ಪತ್ರಿಕೆಗಳು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಜರ್ನಲ್ಗಳಲ್ಲಿ, ವೃತ್ತಪತ್ರಿಕೆಗಳಲ್ಲಿ ಪ್ರಕಟವಾಗಿವೆ. ಇವರೆಲ್ಲ ಸಾಧನೆಯನ್ನು ಗುರುತಿಸಿ ಅನೇಕ ಅವಾರ್ಡ್ಗಳಿಗೂ ಕೂಡ ಪಾತ್ರರಾಗಿರುವಂಥದ್ದು. ಸರ್ ಎಂ ಕೃಷ್ಣಪ್ಪನವರು ಸಸ್ಯವಿಜ್ಞಾನಿಗಳ ಹಿಂದೆ ಅವರು ಬೆಳೀಲಿಕ್ಕೆ ಅವರಿಗೆಲ್ಲ ಸಾಧನೆಗೆ ಸ್ಫೂರ್ತಿಯಾಗಿರುವಂಥವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಆ ನಿಟ್ಟಿನಲ್ಲಿ ಸರ್, ಇವತ್ತು ನೀವು ಸಸ್ಯವಿಜ್ಞಾನಿಗಳಾಗಿ ಬೆಳೆದಿದ್ದೀರಿ. ನಿಮಗೆ ಹೃದಯಪೂರ್ವಕವಾದಂಥ ಈ ಒಂದು ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ತಾವು ಅಂಬೇಡ್ಕರ್ ಅವರು ನಿಮ್ಮ ಬದುಕಿನಲ್ಲಿ ಯಾವ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ವಿಚಾರಧಾರೆ ಪ್ರವೇಶವನ್ನು ಪಡೀತು, ಅದು ಹೇಗೆ ಪಡೀತು ಅಂತ ತಾವು ತಿಳಿಸ್ತೀರಿ ಸರ್?
ನನಗೆ ಅಂಬೇಡ್ಕರ್ ವಿಚಾರಧಾರೆಗಳನ್ನು ನಮ್ಮ ಊರಿನ ವಾತಾವರಣ ಹಂಗಿತ್ತು. ಅಂದ್ರೆ ಈ ಸಾಮಾಜಿಕ ಪರಿವರ್ತನೆ ಬಗ್ಗೆ ಬಹಳ ಚೆನ್ನಾಗಿ ಇತ್ತು. ನಮ್ಮ ಮನೆಯಲ್ಲಿ ನಮ್ಮ ಅಜ್ಜ ಯಾವಾಗ ಹೇಳ್ತಾ ಇದ್ರು, ಅವರು ಅಂಬೇಡ್ಕರ್ ಬಗ್ಗೆ ಹೆಚ್ಚು ತಿಳ್ಕೊಂಡಿರಲಿಲ್ಲ, ಬಟ್ ಆದ್ರೂ ಅಂಬೇಡ್ಕರ್ ಅಂತ ಒಂದು ವ್ಯಕ್ತಿ ಇದರಂತೆ, ಅವರು ಎಷ್ಟೊಂದು ಸಾಧನೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ತುಂಬಾ ಹೇಳೋರು. ಹಾಗೆ ನಮ್ಮ ಊರಿನಲ್ಲಿ ನಮ್ಮ ಮೇಷ್ಟ್ರು ಒಬ್ಬರು ತುಂಬ ಚೆನ್ನಾಗಿ ನಮಗೆ ಅಂಬೇಡ್ಕರ್ ಬಗ್ಗೆನೂ ಸಹ ಹೇಳ್ತಾ ಇದ್ರು. ನಾನು ಸ್ವಲ್ಪ ಸ್ಕೂಲಲ್ಲಿ ತುಂಬ ಚೆನ್ನಾಗಿ ಓದ್ತಾ ಇರೋದ್ರಿಂದ ಅವರು ನಮಗೆ ಅಂಬೇಡ್ಕರ್ ಬರಹಗಳ ಬಗ್ಗೆ ಅಥವಾ ಅಂಬೇಡ್ಕರ್ ಬಗ್ಗೆ ಪುಸ್ತಕದ ಬಗ್ಗೆ, ಏ ಇದ್ರ ಬಗ್ಗೆ ಓದ್ಕೊಂಬರಪ್ಪ, ಇವ್ರ ಬಗ್ಗೆ ಸಾಧನೆಗಳನ್ನು ನೋಡಿ ನೀನು ಯಾಕಂಗ ಪ್ರಯತ್ನ ಪಡಬಾರ್ದು ಅನ್ನೋದು ನನಗೆ ಹೇಳ್ತಾ ಇದ್ರು. ಅದೇ ನನಗೆ ಸ್ಫೂರ್ತಿಯಾಗಿ ನಾನು ತಗೊಂಡೆ. ನಾನು ಚಿಕ್ಕವನಿದ್ದಾಗ ತಾವು ಹೇಳಿದ ಹಾಗೆ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದೆ. ಜೊತೆಗೆ ಶಿಕ್ಷಣ ಅಂತಕ್ಕಂಥದ್ದು ನಮಗೆ ಭಾಳ ಪ್ರಾಮುಖ್ಯತೆ. ಅಷ್ಟೊತ್ತಿಗೆ ನನಗೆ ನಮ್ಮ ಗುರುಗಳಾದಂಥ ಶ್ರೀ ರಾಮರೆಡ್ಡಿ ಅಂತ ಅವರು ಹೇಳ್ತಾ ಇದ್ರು ನನಗೆ, ಶಿಕ್ಷಣ ಒಂದೇ ನಿಮಗೆ ದಾರಿ ದೀಪ ತೋರಿಸೋದು ಮುಂದೆ ಒಂದಿನ ಅಂಬೇಡ್ಕರ್ ಥರ ಹಾಗಾಗ್ಬಿಟ್ಟು ಶಿಕ್ಷಣಕ್ಕೆ ಒತ್ತು ಕೊಡಬೇಕು ಅಂತ ಹೇಳ್ತಾ ಇದ್ರು. ಹಾಗಾಗಿ ನಾನು ಅವಾಗಲೇ ಪ್ರೈಮರಿ ಸ್ಕೂಲ್ ಇದ್ದಾಗಲೇ ಸಹ ಸುಮಾರು ಅರವತ್ತು ಅರವತ್ತೆರಡನೇ ಸಾಲಿನಲ್ಲಿ ಪುಸ್ತಕಗಳನ್ನು ಕೊಡ್ತಾ ಇದ್ರು. ಆ ಪುಸ್ತಕಗಳನ್ನು ಓದಿ ನನಗೆ ಪ್ರೇರಣೆ ಆಯಿತು. ಪ್ರೇರಣೆ ಅಂದರೆ ಈ ಸಾಮಾಜಿಕ ಸಮ ಸಮಾಜ ಪರಿವರ್ತನೆಗೆ ಒಂದೇ ಅಂತ ಅಲ್ಲ, ನನ್ನ ಓದಿಗಾಗಿ ಶಿಕ್ಷಣದ ಬಗ್ಗೆ ನನಗೆ ಭಾಳ ಪ್ರೇರಣೆ ಸಿಕ್ತು. ನಂತರ ನಾನು ಹೈಸ್ಕೂಲು ಕಾಲೇಜ್ ಲೆವೆಲಿಗೆ ಬಂದಾಗ ಇನ್ನು ಹೆಚ್ಚಿನ ವಿಷಯಧಾರೆಗಳನ್ನು ನಮಗೆ ನಮ್ಮ ಗುರುಗಳಿಂದ, ನಮ್ಮ ಸುತ್ತಮುತ್ತ ವಾತಾವರಣ ಕಡೆಯಿಂದನೂ ಸಹ ನಾನು ತಿಳ್ಕೊಂಡೆ. ಅವಾಗ ಅಲ್ಲಿ ನನಗೆ ಅನಿಸ್ತು, ನಾವು ಇಂಥ ಸಂದರ್ಭದಲ್ಲಿ ಈ ಶಿಕ್ಷಣಕ್ಕೆ ಒತ್ತನ್ನು ಕೊಟ್ಟಿದ್ವಿ. ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಏನೂ ಇಲ್ದಂಥ ಕಾಲದಲ್ಲೇ ಎಷ್ಟೊಂದು ಕಷ್ಟಪಟ್ಟು ಈ ಉನ್ನತ ಜ್ಞಾನ ಶಿಕ್ಷಣ ಸಂಪಾದಿಸಿದ್ರು ಅಂತ ಕೇಳಿ ಓದಿದ್ರೆ ನಮಗೆ ಮೈಯೆಲ್ಲ ಒಂದು ರೋಮಾಂಚನ ಆಗ್ತಾ ಇತ್ತು. ಖಂಡಿತವಾಗಿಯೂ ನಮಗೆ ಈ ಮಾಡರ್ನೈಸ್ಡ್ ಕಾಲದಲ್ಲಿ ಸಹ ಎಲ್ಲ ಇದ್ದು ನಾವು ಓದಲಿಕ್ಕೆ ನಾವು ಸ್ವಲ್ಪ ಭಾಳ ಹಿಂದೆ ಮುಂದೆ ನೋಡ್ತಾ ಇದ್ವಿ. ಆದರೆ ನಮ್ಮ ಅಂಬೇಡ್ಕರ್ ಸಾಹೇಬರ ಆ ಸಮಯದಲ್ಲಿ ಎಷ್ಟೆಲ್ಲ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಬದಿಗಿಟ್ಟು ಜ್ಞಾನದ ಆಕಾಂಕ್ಷೆಗಾಗಿ ಎಷ್ಟು ಶ್ರಮ ವಹಿಸಿ, ಅವರು ಶ್ರಮ ವಹಿಸಿದ್ದು ಅವರ ಜ್ಞಾನವನ್ನು ತಿಳ್ಕೊಳ್ಳೋದಕ್ಕೆ ಒಂದು ಕಡೆ ಆದರೆ, ಎರಡನೇದಾಗಿ ಎಲ್ಲರಿಗೆ ಈ ಜ್ಞಾನದ ಬುತ್ತಿಯನ್ನು ಎಲ್ಲರಿಗೂ ಕೊಡಬೇಕು, ಪ್ರಸರಿಸಬೇಕು ಅನ್ನೋದೇ ಮುಖ್ಯ ಉದ್ದೇಶ ಆಗಿತ್ತು. ಈ ಜ್ಞಾನದ ಬುತ್ತಿಯನ್ನು ನಮ್ಮ ಸಮಾಜದ ಹಿಂದುಳಿದ ವರ್ಗ ಖಂಡಿತವಾಗಿ ಆಗಿರಲಿಲ್ಲ. ಅವ್ರ ದೃಷ್ಟಿ ನಮ್ಮ ಬರಹಗಳು ನೋಡಿದಾಗ ಅವರ ಕಳಕಳಿ ಏನು, ದೀನ ದಲಿತರು ಇದ್ದರು, ಆರ್ಥಿಕವಾಗಿ ಹಿಂದುಳಿದವರಿದ್ದರು, ಅಂಥವ್ರಿಗೆ ಬಹಳ ಒತ್ತು ಕೊಡ್ತಾ ಇತ್ತು. ಜೊತೆಗೆ ಅವರೊಬ್ಬರಿಗೆ ಅಂತಲ್ಲ, ಯಾರು ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕ, ಸಾಂಸ್ಕೃತಿಕವಾಗಿ ಮಹಿಳೆಯರು ಸೇರಿಕೊಂಡು ಸಹ ವಿಶೇಷವಾಗಿ ಅವರು ಇದಕ್ಕೆ ಒತ್ತು ಕೊಡ್ತಾ ಇದ್ರು. ಈ ಒಂದು ವೇಳೆ ಅಂಬೇಡ್ಕರ್ ಸಾಹೇಬರು ಮಹಿಳೆಯರಿಗಾಗಿ ಈ ಮೀಸಲಾತಿ ಆಗಲಿ, ಶಿಕ್ಷಣ ಆಗಲಿ, ಈ ಫ್ರೀಡಮ್ ಆಗಲಿ ಅವರು ದಾರಿ ತೋರಿಸ್ಕೊಡ್ದಾ ಇದ್ದರೆ ನಾವು ಇವತ್ತು ತಿಳ್ಕೊಳ್ಳೋಣ, ಈಗಲೂ ನಮ್ಮ ಸ್ಥಿತಿ ಹೆಂಗೆ ಇರ್ತಿತ್ತು ಅಂತ ನಾವು ಈಗ ಅಂದ್ಕೊಳ್ತೀವಿ. ಬಟ್ ಆಗಿನ ಕಾಲದಲ್ಲಿ ಸಹ ಅಂಬೇಡ್ಕರ್ ಅವರು ನಮಗೆ ದಾರಿದೀಪ ತೋರಿಸ್ಕೊಟ್ರಲ್ಲ, ಖಂಡಿತವಾಗ್ಲೂ ಅದನ್ನು ನಾವು ಇವತ್ತು ನಾವು ಭಾರತ ದೇಶ ಒಂದೇ ಅಂತಲ್ಲ, ಇಡೀ ವಿಶ್ವವೇ ಅದನ್ನು ಮೆಚ್ಚಿಕೊಳ್ತಾ ಇದೆ.
ಸರ್, ಈಗ ತಾವು ಪ್ರಾಥಮಿಕವಾಗಿ ಅಧ್ಯಯನ ಮಾಡ್ತಿರುವ ಸಂದರ್ಭದಲ್ಲೇ ಅಂಬೇಡ್ಕರ್ ವಿಚಾರಗಳು ನಿಮಗೆ ಮೇಷ್ಟ್ರ ಮೂಲಕ ಪರಿಚಯ ಆದವು ಅಂದ್ರಿ.
ಹೌದು,
ಅಲ್ಲಿಂದ ನಿಮಗೆ ಓದುವ ಉತ್ತೇಜನ ಸಿಕ್ತು, ಅದೇ ರೀತಿ ಓದ್ಕೊಂಡು ಬಂದ್ರಿ.
ಹೌದು, ಖಂಡಿತ ಹೌದು.
ಅಂಬೇಡ್ಕರ್ ವಿಚಾರಧಾರೆಗಳು ನಿಮ್ಮನ್ನು ಪ್ರವೇಶ ಮಾಡಿದ ಮೇಲೆ ನಿಮ್ಮ ಬದುಕಿನ ದಿಕ್ಕು ಬದಲಾಗಿರುತ್ತೆ. ಆ ಬದುಕಿನ ದಿಕ್ಕಿನ ಪ್ರಸಂಗಗಳನ್ನು ಹೇಳಿ, ಬದಲಾದ ಬದುಕಿನ ದಿಕ್ಕಿನ ಪ್ರಸಂಗಗಳು.
ಯಾ ಖಂಡಿತವಾಗ್ಲೂ ನನಗೆ ಉದ್ದೇಶ ಇದ್ದಿದ್ದು ನಮ್ಮೂರಲ್ಲಿ ಏಳನೇ ಕ್ಲಾಸ್ವರೆಗೆ ಮಾತ್ರ ತರಗತಿ ಇತ್ತು, ಕ್ಲಾಸಸ್ಸು ಅಲ್ಲಿಗೆ ನಿಲ್ಲಿಸ್ಬೇಕು ಅಂತ ಆಗಿತ್ತು. ಆದರೆ ಅಂಬೇಡ್ಕರ್ ಅಧ್ಯಯನ ಮಾಡಿದಾಗ ನನಗೆ ಉತ್ಸಾಹ ಬಂತು. ಹೌದು, ಅಂಬೇಡ್ಕರ್ ಬಗ್ಗೆ ಹೆಚ್ಚು ಹೆಚ್ಚು ಓದಿದಂಗೆಲ್ಲ ನಮಗೆ ಹೊಸ ಹೊಸ ವಿಷಯ ತಿಳಿತಾ ಇದೆ, ಜ್ಞಾನ ನಮಗೆ ಸಂಪಾದಿಸಬಹುದು ಅನ್ನೋ ಕಾರಣಕ್ಕಾಗಿ ಹೈಸ್ಕೂಲಿಗೆ ಚಿತ್ರದುರ್ಗದಲ್ಲಿ ಸೇರ್ಕೊಂಡಾಗ ಮಾತ್ರ ಖಂಡಿತವಾಗಿಯೂ ಅಂಬೇಡ್ಕರ್ ಬರಹಗಳು ನನಗೆ ತುಂಬ ಹೆಚ್ಚಿನ ಮಟ್ಟದಲ್ಲಿ ಪ್ರಭಾವ ಬೀರಿತು. ಅದಕ್ಕಾಗಿಯೇ ನಾನು ಈ ಮಟ್ಟಕ್ಕೆ, ಅಂದರೆ ಎಮ್ ಎಸ್ ಸಿ ಅವೆಲ್ಲ ತಿಳ್ಕೊಂಡೆ ಇಮ್ಯಾಜಿನೇ ಮಾಡ್ಕೊಂಡಿರಲಿಲ್ಲ. ಅದಕ್ಕೆ ನಾನು ಭಾಳ ಪ್ರೋತ್ಸಾಹ, ಉತ್ಸಾಹ, ಉತ್ತೇಜನ ಬಂತು ಅಂತ ನಾನು ತುಂಬ ಧೈರ್ಯವಾಗಿ ಹೇಳ್ತಾ ಇದ್ದೀನಿ.
ಸರಿ, ನೀವು ಆಮೇಲೆ ಡಿಗ್ರಿ ಮಾಡಿದ್ರಿ, ಮಾಸ್ಟರ್ ಡಿಗ್ರಿ ಮಾಡಿದ್ರಿ, ಪಿ ಎಚ್ ಡಿ ಮಾಡಿದ್ರಿ.
ಹೌದು ಹೌದು,
ಅದಾದಮೇಲೆ ಅಂಬೇಡ್ಕರ್ ವಿಚಾರಧಾರೆಗಳು ಹೆಂಗಿತ್ತು ಅಂದರೆ, ಸಮಾಜ ಸಮಾಜದ ಅಭಿವೃದ್ಧಿಗಾಗಿ ನಾವು ಅಂಬೇಡ್ಕರ್ ಅವರು ಹೇಗೆ ಕೊಡುಗೆಯನ್ನು ಕೊಟ್ಟಿದ್ದಾರೆ ಹಾಗೆ ನಾವು ನೀಡಬೇಕು ಅಂತ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಿದೆಯಲ್ಲ, ಅದರ ಪ್ರಸಂಗಗಳನ್ನು ಹೇಳಿ ಸರ್.
ಖಂಡಿತ.
ಹ್ಞೂ ಸರ್.
ನನಗೆ M S C M P L ಓದೋ ಸಮಯದಲ್ಲಿ ನಾನು ಅಂಬೇಡ್ಕರ್ ಅವರು ಇಷ್ಟೊಂದೆಲ್ಲ ನಮ್ಮ ಸಮಾಜಕ್ಕೆ ಸಂವಿಧಾನ ಮೂಲಕ ಕೊಟ್ಟಿದ್ದಾರೆ, ಅಟ್ಲೀಸ್ಟ್ ನಾನು ನನ್ನ ಕಡೆಯಿಂದ ಅಂಬೇಡ್ಕರ್ ಅಂಬೇಡ್ಕರ್ ಸಾಧನೆಗಳನ್ನು ಓದ್ಕೊಂಡು ಅವರ ಮಾರ್ಗದರ್ಶನದಲ್ಲಿ ಇಲ್ಲಿವರೆಗೂ ನಡ್ಕೊಂಬಂದಿದ್ದೀನಿ. ನಾನು ಏನಾದರೂ ಒಂದು ಸಮಾಜಕ್ಕೆ ಕೊಡಬೇಕಲ್ಲ ಅನ್ನೋ ವಿಚಾರಧಾರೆ ನನಗೆ ನಾನು M S C M Phil ಓದಬೇಕಾದ್ರೆ ಬಂತು ನನಗೆ. ಅದೇ ರೀತಿಯಾಗಿ ನಾನು ಖಂಡಿತವಾಗ್ಲೂ ಎಮ್ ಎಸ್ ಸಿ ಓದಬೇಕು, ಪ್ಲಾಂಟ್ ಪೆಥಾಲಜಿ ಅಂತ ಸಬ್ಜೆಕ್ಟ್ ತಗೊಂಡಿದ್ದೆ. ಅದ್ರ ಬಗ್ಗೆ ನಾನು ರೈತರಿಗೆ ನಾನು ಅವಾಗಲೇ ನಾನು ಹೋಗಿ ತಿಳಿ ಹೇಳ್ತಾ ಇದ್ದೆ. ಎಲೆ ಬೆಳೆಗಾರ ಇದ್ರು ಅಂತ ಕಡೆಗೆ ಹೋಗ್ಬಿಟ್ಟು ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಖಂಡಿತವಾಗಿ ನೋಡಿ ಇದ್ರ ಬಗ್ಗೆ ನೀವು ಹೆಚ್ಚಿನ ಕಾಳಜಿ ತಗೋಬೇಕು, ಬೆಳೆ ಹೇಗೆ ಬೆಳೆ ಅನ್ನೋ ಒಟ್ಟಿನಾಗಿ ಆ ಡಿಸೀಸ್ ಬರ್ದಂಗೆ ನೋಡ್ಕೋಬೇಕಂತ. ಅದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಏನಂದ್ರೆ, ನಾನು ಅಂಬೇಡ್ಕರ್ ಅವರಿಂದ ಓದಿದಂಥ ಜ್ಞಾನದಿಂದ ನನ್ನ ಜ್ಞಾನ ರೂಪಿಸ್ಕೊಂಡು ಇವರಿಗೆ ನಾನು ಸಹಾಯ ಮಾಡಿದ್ನಲ್ಲಂತ ನನ್ನೆಲ್ಲ ಅದೇ ಒಂದು ನನಗೆ ಭಾಳ ತೃಪ್ತಿ ಕೊಟ್ಟಂಥದ್ದು. ಹಾಗೆ ಸಾಮಾಜಿಕವಾಗಿ ಯಾವ ಯಾವ ವಿದ್ಯಾರ್ಥಿಗಳಲ್ಲಾಗಲಿ, ಹಾಸ್ಟೆಲಲ್ಲಾಗಲಿ, ಕ್ಯಾಂಪಸ್ಸಲ್ಲಾಗಲಿ, ಆ ಊರಿನ ಬೇರೆ ಬೇರೆ ಕಡೆ ಆಗಲಿ, ಯಾರಿಗಾದ್ರೂ ಅನ್ಯಾಯ ಆಯಿತು ಅಂದರೆ ಖಂಡಿತವಾಗಿ ನಾನು ನನ್ನದೇ ಆತಕ್ಕಂಥ ಹುಡುಗರು ಗುಂಪು ಕಟ್ಟಿಕೊಂಡು ನಾನು ಎಲ್ಲ ಕಡೆ ಹೋಗಿ ಅನ್ಯಾಯದ ವಿರುದ್ಧವಾಗಿ ಪ್ರತಿಭಟಿಸಿದ್ದೀನಿ.
ಹಾಂ, ಪ್ರತಿಭಟಿಸ್ತಿದ್ರಿ. ಎಸ್.
ಸಾಧ್ಯವಾದಷ್ಟು ನಾನು ಅವರಿಗೆ ನ್ಯಾಯ ಒದಗಿಸಿಕೊಟ್ಟಿದ್ದೀನಿ.
ಹೌದು.
ಅದನ್ನು ಇವತ್ತು ಕೆಲವು ಜನಗಳು ನೆನೆಸ್ಕೊಳ್ತಾ ಇದ್ದಾರೆ. ಇದ್ರ ಬಗ್ಗೆ ನನಗೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ.
ನೀವು ಒಂದು ಅಧ್ಯಾಪಕರಾಗ್ತೀರಿ, ಪ್ರಾಧ್ಯಾಪಕರಾಗ್ತೀರಿ ಮತ್ತು ವಿಶ್ವವಿದ್ಯಾಲಯದ ವಿವಿಧ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸ್ತೀರಿ, ಕುಲಸಚಿವರಾಗಿರ್ತೀರಿ, ಹಣಕಾಸು ಅಧಿಕಾರಿಗಳಾಗ್ತೀರಿ. ಇಂಥ ಸಂದರ್ಭದಲ್ಲಿ ಸಾಮಾಜಿಕ ಅನ್ಯಾಯಕ್ಕೊಳಗಾಗಿದ್ದಂಥವರಿಗೆ ಸಾಮಾಜಿಕ ನ್ಯಾಯ ದೊರಕಿಸಿಕೊಡುವಂಥ ಪ್ರಯತ್ನವನ್ನಾದರೂ ಮಾಡಿರುವಂಥ ಪ್ರಸಂಗಗಳನ್ನಾದರೂ ಹೇಳಿ ಸರ್.
ಖಂಡಿತವಾಗ್ಲೂ ನಾನು ಮೈಸೂರು ವಿಶ್ವವಿದ್ಯಾನಿಲಯ ಇರಬೇಕಾದ್ರೆ ಮತ್ತು ಕುವೆಂಪು ವಿಶ್ವವಿದ್ಯಾನಿಲಯಕ್ಕೆ ಬಂದಾಗ ವಿದ್ಯಾರ್ಥಿಗಳಲ್ಲಿ ಪ್ರವೇಶ ಸಮಯ ಆಗಲಿ, ಅವರಿಗೆ ಫೆಲೋಶಿಪ್, ಸ್ಕಾಲರ್ಸ್ಗಳಿಗೆ ಫೆಲೋಶಿಪ್ ಬರದೇ ಇರೋ ಟೈಮಲ್ಲಾಗಲಿ, ಅಥವಾ ನಾನು ರಿಜಿಸ್ಟರ್ ಆಗಿದ್ದಾಗ ವಿದ್ಯಾರ್ಥಿಗಳಿಗೂ ಮತ್ತು ಎಸ್ ಸಿ ಎಸ್ ಟಿ ಅಲ್ಲದೆ ಬೇರೆ ಯಾವುದೇ ಒಂದು ಜನಾಂಗದ ವಿದ್ಯಾರ್ಥಿಗಳು ಅನ್ಯಾಯ ಆಗಿದೆ ಅಂತ ಬಂದಾಗ ಖಂಡಿತವಾಗಿಯೂ ನಾನು ಭಾಳ ಖುಷಿಯಿಂದ ಹೇಳ್ಕೊಳ್ತಾ ಇದ್ದೇನೆ, ಅವ್ರಿಗೆ ನಾನು ಸಹಕಾರ ಮಾಡಿದ್ದೀನಿ.
ಹ್ಞೂ ಸರ್. ಹ್ಞೂ
ಮುಖ್ಯವಾಗಿ ಅವರಿಗೆ ಮನೋಧೈರ್ಯವನ್ನು ತುಂಬಿಬಿಟ್ಟು ನೀ ಈ ಥರ ಅನ್ಯಾಯ ಆಗಕ್ಕೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ನನಗೆ ಅವ್ರಿಗೆ ಪ್ರಾಬ್ಲಮ್ಗಳನ್ನು ಏನಿದೆಯೋ ಅದನ್ನೆಲ್ಲ ಸಾಲ್ವೇಷನ್ನು ಮಾಡಿದ್ದೀನಿ. ವಿದ್ಯಾರ್ಥಿಗಳಿಗೂ ತುಂಬ ಅನುಕೂಲನೂ ಆಯಿತು.
ಸರ್, ಈಗ ನೀವು ವಿದೇಶಗಳಿಗೆಲ್ಲ ಹೋಗಿ ತಮ್ಮ ಸಂಶೋಧನಾ ಪ್ರಬಂಧಗಳನ್ನೆಲ್ಲ ಮಂಡಿಸ್ತೀರಿ. ಈಗ ಮತ್ತೆ ಆ ಸಂಶೋಧನಾ ಪ್ರಬಂಧಗಳು ಮಂಡಿಸಿ ವಿಶ್ವದ ವಿಜ್ಞಾನಿಗಳ ಹತ್ರ ಎಲ್ಲ ಸೈ ಸೈ ಅನ್ಸ್ಕೊಂಡು ಬರ್ತೀರಿ. ಆಮೇಲೆ ಅದು ಈ ಮಶ್ರೂಮ್ ಬಗ್ಗೆ ನೀವು ತುಂಬ ವಿಶೇಷವಾದಂಥ ಸಂಶೋಧನಾ ಅಧ್ಯಯನ ಮಾಡಿದಂಥವ್ರು. ಇದು ಜನಸಾಮಾನ್ಯರಿಗೆ ಎಷ್ಟರ ಮಟ್ಟಿಗೆ ಉಪಯುಕ್ತ ಆಗಿದೆ ಸರ್ ನಿಮ್ಮ ಸಂಶೋಧನಾ ಅಧ್ಯಯನಗಳು?
ಖಂಡಿತವಾಗ್ಲೂ ನನ್ನ ವಿಶೇಷ ಸಂಶೋಧನೆ ಮಶ್ರೂಮ್ಸ್, ತಿನ್ನುವ ಅಣಬೆಗಳು ಅಂತ, ವಿಶೇಷವಾಗಿ ಎಡಿಬಲ್ ಮಶ್ರೂಮ್ಸ್ ಅಂತೇಳಿ. ಇದರಿಂದ ನಾನು ಮಾಡ್ತಕ್ಕಂಥ ಈ ಪ್ರಾಜೆಕ್ಟ್ ಎಲ್ಲ ಏನಾಗಿದೆ, ನಮಗೆ ಒಂದು ಪ್ರಾಜೆಕ್ಟ್ ಕೊಡ್ತಾ ಇದ್ದಾರೆ ಡಿ ಎಸ್ ಟಿ ಮತ್ತು ಸಿ ಎಸ್ ಬೇರೆ ಬೇರೆ ಫಂಡಿಂಗಿಂದ ಕೊಟ್ಟರು. ಅವ್ರ ಉದ್ದೇಶ ಏನಂದರೆ, ಸರ್ ಈ ಮಶ್ರೂಮ್ಸ್ ಒಂದು ಬೆಳವಣಿಗೆ ಮಾಡಿಬಿಟ್ಟು ನೀವು ಆರ್ಥಿಕವಾಗಿ ಹಿಂದುಳಿತಕ್ಕಂಥ ಜನಗಳಿಗೆ ಕೊಟ್ಟರೆ ಅವರ ಒಂದು ಆರ್ಥಿಕ ಗುಣಮಟ್ಟ ಸುಧಾರಿಸಲಿ ಅನ್ನೋ ಕಾರಣಕ್ಕಾಗಿ ನಮಗೆ ಅದನ್ನು ಕೊಟ್ಟಿದ್ದರು.
ಸುಧಾರಣೆ.
ಅದನ್ನು ಅದೇ ರೀತಿಯಾಗಿ ನಾವು ಅವರಿಗೆಲ್ಲ ಟ್ರೈನಿಂಗು ಕೊಟ್ಟು ಅವರ ಒಂದು ಅಣಬೆ ಬೆಳೆದು ಅಣಬೆ ಮಾರ್ಕೊಂಡು ಸ್ವಾವಲಂಬಿ ಆಗಿ ಅನ್ನೋ ಕಾರಣಕ್ಕಾಗಿ ನಾವು ಅವರಿಗೆಲ್ಲ ಟ್ರೈನಿಂಗ್ ಎಲ್ಲ ಕೊಟ್ಟು ಬಂದಿದ್ದು, ತರಬೇತಿಯನ್ನು ಕೊಟ್ಟಿದ್ದೀನಿ. ಅವರು ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಏನಾದರೂ ಸಮಸ್ಯೆ ಬಂದಾಗ ನಮ್ಮ ಹತ್ರ ಬರ್ತಾರೆ, ಅದಕ್ಕೆ ನಾವು ಮತ್ತೆ ಅದನ್ನು ಒಂದು ಪ್ರಾಬ್ಲಮ್ ಸಾಲ್ವೇಷನ್ ಕೊಡ್ತಾ ಇದ್ದೀನಿ. ಇದು ನಾನು
ಅಂದರೆ ನಿಮ್ಮ ಸಂಶೋಧನೆಯ ಫಲವಾಗಿ ಏನು ಮಶ್ರೂಮ್ ಏನು ಅಣಬೆ ಇದೆಯಲ್ಲ, ಅಣಬೆಯ ಪ್ರಯೋಜನಗಳನ್ನೆಲ್ಲ ಗ್ರಾಮೀಣ ಜನರಿಗೂ ತಿಳಿಸ್ತಾ ಅದನ್ನು ನೀವು ಬೆಳೆದು ಹೇಗೆ ಆರ್ಥಿಕವಾಗಿ ನೀವು ಸಬಲರಾಗ್ಬೋದು ಅನ್ನುವುದನ್ನು ನೀವು ತರಬೇತಿಯನ್ನು ನೀಡಿದ್ದೀರಿ.
ಹೌದು ಹೌದು ತಿಳಿಸ್ತಾ ಹೌದು ಅವ್ರಿಗೆ ತೋರಿಸ್ಕೊಟ್ಟಿದ್ದೀವಿ.
ಹಾಗಾದರೆ ಹೌದು
ಅಂದರೆ ಅವ್ರ ಆರ್ಥಿಕವಾಗಿ ಸಬಲತೆ ಇದೇ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬ್ರ ಉದ್ದೇಶವೇ ಅದು, ಆರ್ಥಿಕವಾಗಿ ಸ್ವಾಬಲ ಸ್ವಾವಲಂಬನೆಗೆ
ಹೌದು ಬಿ ಆರ್ ಅಂಬೇಡ್ಕರ್ ಹೇಳ್ಕೊಟ್ಟದ್ದು. ಹೌದು ಸರ್. ನಾನು ಯಾವುದೇ ಕ್ಷೇತ್ರದಲ್ಲೇ ಆಗಲಿ ನನ್ನ ಸಾಧನೆ ಜನಸಾಮಾನ್ಯರಿಗೆ ಸಮಾಜ ಪರವಾಗಿ ಜನಪರವಾಗಿರುವಂಥದ್ದು ಇದೆಯಲ್ಲ, ಅದು ನಿಜವಾಗ್ಲೂ ಸಾರ್ಥಕವಾಗುತ್ತೆ ಅನ್ನೋಂಥದ್ದು.
ತಲ್
ಹಾಗಾಗಿ ನಿಮ್ಮ ಸಂಶೋಧನೆಯ ಸಾಧನೆಗಳು ಜನಪರವಾಗಿ ಸಮಾಜಮುಖಿಯಾಗಿ ಕೆಲಸ ಮಾಡಿದವೆ ಅನ್ನುವುದಕ್ಕೆ, ಮತ್ತು ನೀವು ಊರೂರಿಗೆ ಹೋಗಿ ನೀವು ಆ ಥರ ಜಾಗೃತಿ ಮೂಡಿಸಿದ್ರಲ್ಲ, ಆ ಜಾಗೃತಿ ಮೂಡಿಸಿರುವಂಥದ್ದು ಬಹಳ ದೊಡ್ಡ ಕೆಲಸ ಅನ್ನುವಂಥದ್ದು.
ಹೌದು.
ಸಂಶೋಧನೆಯು ಕೂಡ ಈ ನಿಟ್ಟಿನಲ್ಲಿ ಸಾಗಿದರೆ ಸಾರ್ಥಕವಾಗುತ್ತೆ ಅನ್ನುವಂಥದ್ದು ಸರ್. ಹಾಗಾಗಿ ನೀವು ಏನಾದರೂ ಕಹಿ ಪ್ರಸಂಗಗಳನ್ನು ಅನುಭವಿಸಿರುವಂಥದ್ದು ಉಂಟಾ?
ಈ ಸಂಶೋಧನೆ ಮಾಡ್ಬೇಕಾದ್ರೆ ಕೆಲವರೆಲ್ಲ ಭಾಳ ಬೇರೆ ಅವರಿಗೆ ಅದು ಗೊತ್ತಿರಲಿಲ್ಲ, ಇದರಿಂದ ಏನಾಗುತ್ತೆ ಅಂತಂದು ಅಷ್ಟು ಅವರು ಅರ್ಥ ಮಾಡ್ಕೊಂಡಿರಲಿಲ್ಲ, ತುಂಬ ಕೇವಲವಾಗಿ ಮಾತಾಡ್ತಿದ್ರು. ಅಣಬೆ ಬೆಳೆಯೋದ್ರಿಂದ ಏನು ಇವೆಲ್ಲ ನ್ಯಾಚುರಲ್ ಸಿಗ್ತಾವೆಲ್ಲ, ನಾವು ಬೆಳ್ಕೊಂಡು ತಿಂದ್ಕೊಂಡು ಇದೀವಿ ಅಂತ ಹೇಳ್ತಿದ್ರು.
ಹಾಂ ಹಾಂ ಹಾಂ
ಹೌದು, ನ್ಯಾಚುರಲಾಗಿ ಏನು ಸಿಗ್ತವೆ, ಬಟ್ ಎಷ್ಟು ಪ್ರಮಾಣದಲ್ಲಿ ಸಿಗ್ತಾವೆ ಅವು, ಎಷ್ಟು ಎಷ್ಟು ಜನಕ್ಕೆ ಸಿಗ್ತಾವೆ ಅವು?
ಹೌದು, ಎಲ್ಲರಿಗೂ ಸಿಗುವಂಥದ್ದಾಗಲ್ಲ. ಎಸ್, ಹೌದು ಸರ್.
ಭಾಳ ಕಡಿಮೆ ಪ್ರಮಾಣದಲ್ಲಿ ಸಿಗ್ತವೆ. ಬಟ್ ನಮಗೆ ಲಾರ್ಜ್ ಸ್ಕೇಲಲ್ಲಿ ಬೆಳಿಬೇಕಾದ್ರೆ, ದೊಡ್ಡ ಪ್ರಮಾಣದಲ್ಲಿ ಬೆಳಿಬೇಕಾದ್ರೆ ನಮ್ಮದ ತಾಂತ್ರಿಕತೆ ಅವರಿಗೆ ಬೇಕೇ ಬೇಕಾಗುತ್ತೆ.
ಹ್ಞೂ ಓಹೋ
ಅದೊಂದು ಅಂತ ಕೆಲವು ಸಣ್ಣ ಸಣ್ಣ ಕಹಿ ಅನುಭವಗಳು ಆಗಿದ್ದಾವೆ. ನಂತರದಲ್ಲಿ ಬೇರೆ ಬೇರೆ ಸಾಮಾಜಿಕ ನ್ಯಾಯಕ್ಕಂತ ಹೋದಾಗ ಅವ್ರು ಏನು ಹೇಳ್ತಾರೆ ಅಂದರೆ, ತಕ್ಷಣ ನಮಗೆ ಸಾಮಾಜಿಕ ನ್ಯಾಯ ಬೇಕು, ಅನ್ಯಾಯನ ಸರಿಪಡಿಸ್ಕೊಳ್ಳಿ ಅಂತ ಹೇಳ್ತಾರೆ.
ಹ್ಞೂ ಹಾಂ ಹಾಂ
ಆದರೆ ಅದು ಸಮಯ ತಗೊಳ್ತದೆ. ಹಾಗಾಗ್ಬಿಟ್ಟು ಅಲ್ಲಿವರೆಗೂ ನಾವು ಸ್ವಲ್ಪ ಕಾಯಬೇಕಾಗುತ್ತೆ. ಕೆಲವು ಬೇಗನೂ ಆಗಿದ್ದಾವೆ.
ಅಂದರೆ ನಿಮ್ಮ ಇಡೀ ಬದುಕಿನುದ್ದಕ್ಕೂ ಕೂಡ ಅಂಬೇಡ್ಕರ್ ಅವರ ವಿಚಾರಗಳಿಂದ ಪ್ರಭಾವಿತರಾಗಿ ತಮ್ಮದೇ ಆದಂಥ ವ್ಯಾಪ್ತಿಯೊಳಗೆ ಅಂಬೇಡ್ಕರ್ ಹೇಳಿದ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೀರಿ.
ಕೊಡಿ,
ಸೇವೆಯನ್ನು ಸಲ್ಲಿಸೋದ್ರ ಮೂಲಕ ಒಂದು ಸಂತೃಪ್ತಿಯನ್ನು ಕೂಡ ಕಂಡುಕೊಂಡಿರುವಂಥದ್ದು ಅಲ್ವಾ ಸರ್?
ಖಂಡಿತ ಸರ್,
ನಿಜವಾಗ್ಲೂ ನಿಮ್ಮ ಸಾಧನೆ ಮತ್ತು ನಿಮ್ಮ ಸೇವೆ ನಮ್ಮ ಜನರಿಗೆ ತಲುಪಿರುವಂಥದ್ದು ಮತ್ತು ಅಂಬೇಡ್ಕರ್ ವಿಚಾರಧಾರೆಗಳಿಂದ ಪ್ರಭಾವಿತರಾಗಿ ತಮ್ಮ ಜೀವನವನ್ನು ನಿರ್ವಹಿಸ್ತಾ ಸಾರ್ಥಕತೆಯೆಡೆಗೆ ಕೊಂಡೊಯ್ತಿರೋದಿದೆಯಲ್ಲ, ಇದು ನಿಜವಾಗ್ಲೂ ಒಂದು ರೀತಿ ಎಂಥರಿಗೂ ಕೂಡ ಪ್ರೇರಕವಾಗುವಂಥದ್ದು, ಸ್ಫೂರ್ತಿಯಾಗುವಂಥದ್ದು. ಇಂಥ ವಿಚಾರಗಳನ್ನು ತಿಳಿಸ್ಕೊಟ್ಟಂಥ ತಮಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್. ಹಾಗೆಯೇ ನಾನು ಕುವೆಂಪು ವಿಶ್ವವಿದ್ಯಾಲಯ ಅಂಬೇಡ್ಕರ್ ಅಧ್ಯಯನ ಸಂಸ್ಥೆ ನಿರ್ದೇಶಕರಿಗೂ ಹಾಗೂ ಭದ್ರಾವತಿ ಆಕಾಶವಾಣಿಗೂ ಇಂಥ ವಿಚಾರಧಾರೆಗಳನ್ನು ಪ್ರತಿ ಹಳ್ಳಿ ಹಳ್ಳಿಗೂ ತಲುಪಿಸ್ತಾ ಇದ್ದೀರಿ. ಅದು ನನಗೆ ಭಾಳ ಸಂತೋಷ ಕೊಡುವಂಥ ವಿಚಾರ. ಖಂಡಿತವಾಗ್ಲೂ ಎಷ್ಟೋ ಜನ ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ ನಮಗೆ, ಸರ್ ಈ ಥರ ಪ್ರೋಗ್ರಾಮ್ಗಳು ನಮ್ಗೆ ಇನ್ನೂ ಬರಲಿ, ಅಂಬೇಡ್ಕರ್ ವಿಚಾರಧಾರೆ ನಮಗೆ ಗೊತ್ತಿರಲಿಲ್ಲ, ಈಗ ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಿದೆ ಅಂತ ಕೇಳ್ತಾ ಇದ್ದಾರಲ್ಲ, ಅದೇ ನಮಗೆ ಸಂತೋಷ. ವಿಶ್ವವಿದ್ಯಾಲಯ ಮಾಡ್ತಕ್ಕಂಥ ಕೆಲಸ ತುಂಬ ಸಂತೋಷ ಸರ್.
ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ನೆಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.